ಏನು ನಮ್ಮ ಕುರುಬ ಸಮಾಜದ ಕುಲಬಾಂಧವರು ಇವತ್ತೊಂದು ದಿನ ಬೆಂಗಳೂರು ಅಂದ್ರೆ ಬೆಂಗಳೂರು ರಾಯಸ್ವಾಮಿ ಅಂದ್ರೆ ಈಶ್ವರನ ಅಂಗಳದಲ್ಲಿ ಸುಮಾರು ಒಂಬತ್ತು ವರ್ಷಕ್ಕೊಮ್ಮೆ ಬರುವ ಈ ಒಂದು ದ್ಯಾವರುಗಳು ಆ ಮಂಜುನಾಥನ ಕೃಪೆಯಿಂದ ತೆಂಗಿನಕಾಯಿ ಪವಾಡ ಮತ್ತೆ ಇತರ ವಿಶೇಷತೆಗಳನ್ನು ಒಳಗೊಂಡಂತೆ ಈ ಒಂದು ದ್ಯಾವರ ಪ್ರಾಮುಖ್ಯತೆ ಪಡೆದಿದೆ. ಎಲ್ಲ ಕುರುಬ ಸಮಾಜದ ಮುಖಂಡರು ಎಲ್ಲರೂ ಸಹ ಇದರಲ್ಲಿ ಅತಿ ಉತ್ಸಾಹದಿಂದ, ಅತಿ ದೊಡ್ಡ ದೇವರ ಅಂತಾರೆ ಇದನ್ನ, ಎಲ್ಲರೂ ಸಹ ಪಾಲ್ಗೊಂಡು ಆ ಭಗವಂತನ ಒಂದು ಕೃಪೆಗೆ ಪಾತ್ರರಾಗಿದ್ದಾರೆ. ನಾವು ಸಹ ಈ ಒಂದು ದ್ಯಾವರದಲ್ಲಿ ಪಾಲ್ಗೊಂಡಿದ್ದೀವಿ. ನಮ್ಮ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಪಾಲ್ಗುಣ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ನಾವು, ನಮ್ಮ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದಂತಹ ಕೃಷ್ಣಪ್ಪನವರು, ಎಲ್ಲ ಸ್ನೇಹಿತರು ಈ ಒಂದು ದ್ಯಾವರದಲ್ಲಿ ಪಾಲ್ಗೊಂಡು ಆ ಈಶ್ವರನ ಒಂದು ಆಶೀರ್ವಾದಕ್ಕೆ ನಾವೆಲ್ಲರೂ ಪಾತ್ರರಾಗಿದ್ದೇವೆ. ಇಂತಹ ಒಂದು ಈ ಈ ಕೂಡ ಈ ಧರ್ಮದಲ್ಲಿ, ನಮ್ಮ ಹಿಂದೂ ಧರ್ಮದಲ್ಲಿ ಈ ಸಮಾಜದವರು ಈ ತರ ನಡ್ಸ್ಕೊಂಡು ಬರ್ತಾ ಇರೋದು ಕೂಡ ಒಳ್ಳೆಯ ಒಂದು ವಿಚಾರ. ಭಗವಂತನಲ್ಲಿ ಅವರಿಟ್ಟಿರುವಂತಹ ಅಭಿಪ್ರಾಯಗಳು ಎಲ್ಲರೂ ಸಹ ಧಾರ್ಮಿಕ ನಂಬಿಕೆಗೆ ನಾವೆಲ್ಲ ಚಿರಋಣಿ ಆಗ್ತಾ, ಏನು ಈ ಒಂದು ದೇವರ ಸಮಾರಂಭದಲ್ಲಿ ನಾಲ್ಕು ಮಾತುಗಳಾಡಲು ಅವಕಾಶ ಕೊಟ್ಟಂತಹ ಎಲ್ಲರಿಗೂ ವಂದಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.